ಪರಿಸರ ಮಾಲಿನ್ಯದಿಂದ ದೇಶದ ರಾಜಧಾನಿ ಮತ್ತು ಇನ್ನಿತರ ಕಡೆ ಸಾರ್ವಜನಿಕರು ಸಂಕಷ್ಟ ಎದುರಿಸುವುದನ್ನು ತಾವೆಲ್ಲ ಗಮನಿಸಿದ್ದೀರಿ. ನಾವು ಗಿಡ ಮರಗಳನ್ನು ನೆಟ್ಟು ಕಾಡನ್ನು ಬೆಳೆಸಬೇಕು. ಇಲ್ಲದಿದ್ದರೆ ಬರುವ ದಿನಗಳಲ್ಲಿ ಒಳ್ಳೆಯ ಗಾಳಿ ನಮಗೆ ಸಿಗುವುದು ಕಷ್ಟವಾಗುತ್ತದೆ. ಅದಕ್ಕಾಗಿ ಪ್ರತಿಯೊಬ್ಬ ನಾಗರಿಕರು, ಮಕ್ಕಳು ಎಲ್ಲರೂ ಗಿಡ ನೆಟ್ಟು ಅದನ್ನು ಉಳಿಸಿ ಬೆಳೆಸುವುದು ತಮ್ಮ ಕರ್ತವ್ಯವೆಂದು ತಿಳಿದುಕೊಳ್ಳಬೇಕೆಂದು ಬಿಜೆಪಿ ಮಂಡಳ ಅಧ್ಯಕ್ಷರಾದ ಡಾಕ್ಟರ್ ಕೆವಿ ಪಾಟೀಲ್ ಕರೆ ಕೊಟ್ಟರು. ಇಂದು ಅಜಾತ ಶತ್ರು ಮಾಜಿ ಪ್ರಧಾನಮಂತ್ರಿಗಳಾದ ದಿವಂಗತ ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮದಿನದ ಸವಿನೆನಪಿಗಾಗಿ ಸ್ಥಳೀಯ ವೀರರಾಣಿ ಚೆನ್ನಮ್ಮ ಕನ್ನಡ ವಿದ್ಯಾಲಯದಲ್ಲಿ ಸಸಿಗಳನ್ನು ನೆಡುವುದರ ಮೂಲಕ ಆಮೇಲೆ ಅವರು ಮಾತನಾಡಿದರು. ಪರಿಸರ ಉಳಿಸುವುದು, ಬೆಳೆಸುವುದು ಎಲ್ಲರ ಆದ್ಯ ಕರ್ತವ್ಯವಾಗಿದೆ. ಎಲ್ಲರೂ ತಮ್ಮ ಇದನ್ನು ಗಮನದಲ್ಲಿಟ್ಟುಕೊಂಡು ತಮ್ಮ ಮನೆಯ ಸುತ್ತಮುತ್ತಲಿನ ವಾತಾವರಣದಲ್ಲಿ ಹೆಚ್ಚೆಚ್ಚು ಸಂಖ್ಯೆಯಲ್ಲಿ ಗಿಡ ಮರಗಳನ್ನು ಹೆಚ್ಚಬೇಕು ಮತ್ತು ಬೆಳೆಸಬೇಕು ಎಂದರು. ಇನ್ನು ಅಟಲ್ ಬಿಹಾರಿ ವಾಜಪೇಯಿ ಅವರ ಕನಸನ್ನ ನನಸು ಮಾಡಬೇಕೆಂದು ಕರೆ ಕೊಟ್ಟರು. ಕಾರ್ಯಕ್ರಮದಲ್ಲಿ ತಾಲೂಕಾ ಬಿಜೆಪಿ ಅಲ್ಪಸಂಖ್ಯಾತ ಮೋರ್ಚಾ ಅಧ್ಯಕ್ಷರಾದ ಜಹೀರ್ ಹಾಜಿ, ಮುಖಂಡರಾದ ವಿಜಯ್ ಗುಡುದಾರಿ, ಮಹಿಳಾ ಮೋರ್ಚಾದ ಜಿಲ್ಲಾ ಉಪಾಧ್ಯಕ್ಷರಾದ ಶಾಲಿನಿ ಇಳಿಗೇರ್, ರಾಧಿಕಾ ಧೂತ್, ಪುರಸಭೆ ಮಾಜಿ ಸದಸ್ಯೆ ರಾಜಶ್ರೀ ಭೋಸ್ಲೆ, ಪ್ರಧಾನ ಕಾರ್ಯದರ್ಶಿಗಳಾದ ಈರನಗೌಡ ಹೊಸಗೌಡರ್, ಮುಖಂಡರಾದ ಗಂಗಾಧರ್ ಭೋಸ್ಲೆ, ಕೃಷ್ಣ ರಾಠೋಡ್, ದಾನಪ್ಪ ಲಮಾಣಿ, ಮಾರುತಿ ಬಂಗಾರಕಡೆ, ಕಲ್ಲಪ್ಪ ಬೂದಿಹಾಳ್, ಕೆಂಚಪ್ಪ ಜಾಲಪ್ಪನವರ್, ಸುನೀಲ್ ರಾಠೋಡ್, ವಿಜಯ್ ಜಾಮದಾರ್ ಮತ್ತು ಶಾಲಾ ಶಿಕ್ಷಕಿಯರಾದ ಕುಮಾರಿ ಶಿಲ್ಪಾ ಪತ್ತಾರ್, ಪ್ರೀತಿ ಭಂಗಿ, ರತ್ನ ಹನುಮಸಾಗರ್, ನಾಗರತ್ನ ಕೊಪ್ಪಳ್, ಮಾಲಾ ಬಂಡಿವಡ್ಡರ್, ಪ್ರಭಾ ಗೋಕಾವಿ ಹಾಗೂ ವಿದ್ಯಾರ್ಥಿಗಳು ಉಪಸ್ಥಿತರಿದ್ದರು.
ಭಾರತೀಯ ಜನತಾ ಪಕ್ಷ ರಾಮದುರ್ಗ ಮಂಡಳ ವತಿಯಿಂದ ಕೈಗೊಂಡಿದ್ದೀವಿ. ಆ ಒಂದು ರೀತಿಯಲ್ಲಿ ಇವತ್ತು ನಾವು ಕಿತ್ತೂರು ರಾಣಿ ಚೆನ್ನಮ್ಮ ಸ್ಕೂಲಲ್ಲಿ ಎಲ್ಲ ಮಕ್ಕಳು ಮತ್ತು ಸಿಬ್ಬಂದಿ ವರ್ಗದ ಜೊತೆಗೆ ಈ ಒಂದು ಸಸಿ ನೆಡುವ ಕಾರ್ಯಕ್ರಮವನ್ನು ಮಾಡಿದ್ದೀವಿ. ಯಾಕೆ ಸಸಿ ನೆಡುವ ಕಾರ್ಯಕ್ರಮ ಆಗಬೇಕು? ಸಸಿ ನೆಡುವುದರಿಂದ ನಾವು ಪರಿಸರವನ್ನು ಉಳಿಸ್ಬೇಕಾಗಿದೆ. ಇವತ್ತು ನೀವು ನೋಡಬೇಕಾಗಿದೆ, ಎಷ್ಟೋ ಕಡೆ ನಾವೆಲ್ಲ ಫಾರೆಸ್ಟು ಇವತ್ತು ಹಳ್ಳಿ ಅಂದ ಸಿಟಿ ಎಲ್ಲ ಡೆವಲಪ್ ಆಗ್ತಾ ಇರೋದ್ರಿಂದ, ಕಟ್ಟಡ ಬರೋದ್ರಿಂದ ಸಾಕಷ್ಟು ಮರಗಳನ್ನು ಇವತ್ತು ಕಡಿದು ನಾವು ನಾಶ ಮಾಡುವಂಥ ಸಂದರ್ಭದಲ್ಲಿ ಇವತ್ತು ನಾವು ಇಡೀ ಸಮಾಜವನ್ನು, ಪರಿಸರವನ್ನು ಉಳಿಸುವಂಥ ಕೆಲಸ ನಮ್ಮೆಲ್ಲರಿಂದ ಆಗಬೇಕಾಗಿದೆ. ಅದಕ್ಕೆ ವಿಶೇಷವಾಗಿ ಇವತ್ತು ಮಕ್ಕಳಲ್ಲಿ ನಾ ಕಳಕಳಿಯಿಂದ ಬೇಡಿಕೊಳ್ಳೋದಂತಂದ್ರೆ, ಕೇಳ್ಕೊಳ್ಳೋದಂತಂದ್ರೆ, ಇವತ್ತು ಸಸಿಯನ್ನು ನಾವು ಅಟಲ್ ಬಿಹಾರಿ ವಾಜಪೇಯಿ ಅವರ ಜನ್ಮ ಶತಮಾನೋತ್ಸವ ಸಲುವಾಗಿ ಅಂಗವಾಗಿ ಇವತ್ತು ನಿಮ್ಮ ಸ್ಕೂಲಲ್ಲಿ ಕಾರ್ಯಕ್ರಮನ ಹಾಕೊಂಡಿದ್ದೀವಿ. ಅದರ ಪ್ರತಿದಿನ ನೀವು ಇವು ಗಿಡಗಳನ್ನು, ಸಸಿಗಳನ್ನು ಪೋಷಣೆ ಮಾಡುವಂಥ ಕೆಲಸ ಸಿಬ್ಬಂದಿಯಿಂದ ಮತ್ತು ಮಕ್ಕಳಿಂದ ಆಗಬೇಕು. ಯಾಕಂದ್ರೆ ಏನಾರ ಗಿಡಕ್ಕೆ ಸ್ವಲ್ಪ ತೊಂದರೆ ಆತಂದ್ರೆ, ಏನಾರು ನೀರು ಕಡಿಮೆ ಇತ್ತಂದ್ರೆ ನೀವು, ಯಾಕಂದ್ರೆ ಎಲ್ಲರ ಜೊತೆಗೆ ನೀವು ಸೇರಿಕೊಂಡು ಅದಕ್ಕೆ ನೀರು ಹಾಕೋದಾಗ್ಲಿ ಅಥವಾ ಏನಾದರೂ ಅದರ ಪೋಷಣೆ ಮಾಡುವಂಥದ್ದಾಗ್ಲಿ ನಿಮ್ಮಿಂದ ಆಗಬೇಕು. ಯಾಕಂದ್ರೆ ಪ್ರಧಾನಮಂತ್ರಿ ಆಗಿದ್ರು ಅಟಲ್ ಬಿಹಾರಿ ವಾಜಪೇಯಿ ಅವರು, ಈ ದೇಶ ಕಂಡದ್ದು ಇವತ್ತೆಲ್ಲ ನಿಮ್ಗೆ ಮೋದಿ ಮೋದಿ ಅಂತ ಹೆಸರದ.
ಅವತ್ತಿನ ಟೈಮ್ದಲ್ಲಿ ಒಳ್ಳೆಯ ಆಡಳಿತವನ್ನು ಕೊಟ್ಟವರು ಭಾರತೀಯ ಜನತಾ ಪಕ್ಷದಿಂದ ಅಟಲ್ ಬಿಹಾರಿ ವಾಜಪೇಯಿ ಅವರು. ಬಹಳ ಕಡಿಮೆ ಇದರಿಂದ ಕಡಿಮೆ ಜನಸಂಘದಿಂದ ಬಂದು ಇವತ್ತು ಭಾರತೀಯ ಜನತಾ ಪಕ್ಷವನ್ನು ಕಟ್ಟಿ ದೇಶಕ್ಕೆ ಅನ್ಯಾಯ ಆಗಬಾರ್ದು, ದೇಶದಲ್ಲಿರುವಂಥ ಪ್ರತಿಯೊಂದು ಕಡು ಬಡವರಿಗೆ, ಇವತ್ತು ಗ್ರಾಮೀಣ ಮಟ್ಟದಲ್ಲಿರುವಂಥ ಎಲ್ಲರಿಗೂ ಸಹಿತ ಸಮಾನ ಹಕ್ಕು ಸಿಗಬೇಕು, ಅವ್ರಿಗೆಲ್ಲರಿಗೂ ಸಮಾನ ಸರಿ ಸಮಾನವಾದ ಭಾಳ ಆಗ್ಬೇಕಂತ ತಿಳ್ಕೊಂಡ್ಬಿಟ್ಟು ಎಲ್ಲರಿಗೂ ಅನುಕೂಲ ಆಗಬೇಕು, ಅವಕಾಶಗಳು ಸಿಗಬೇಕು. ಕಡು ಬಡವರ ಸಲುವಾಗಿ ಅವರ ಏನವರ ತಲೆಯಲ್ಲಿ ಒಂದು ವಿಚಾರವಿತ್ತು, ಆ ವಿಚಾರಧಾರೆಯಾಗಿ ಸಾಕಷ್ಟು ಒಳ್ಳೆಯ ವಿಚಾರಗಳನ್ನು ಮತ್ತು ಸರ್ಕಾರವನ್ನು ಬಂದಂಥ ಸಂದರ್ಭದಲ್ಲಿ ಒಳ್ಳೆಯ ಇದನ್ನ ಅಭಿವೃದ್ಧಿ ಕಾರ್ಯಗಳನ್ನು ದೇಶಕ್ಕಾಗಿ ಮಾಡಿದರು. ಇವತ್ತು ನೀವು ನೋಡ್ಬೋದು ಹೈವೇಗಳು, ಮೊದಲು ರೋಡ್ ಹೆಂಗಿರಲಿಲ್ಲ, ನಿಮ್ಮಷ್ಟು ನಾವು ಸಣ್ಣವರಿದ್ದಾಗ ಸಣ್ಣ ಸಣ್ಣ ರೋಡ್ ಇದ್ದು, ಇವತ್ತು ನೀವು ನೋಡ್ಬೋದು ಹೈವೇ ಎಷ್ಟು ದೊಡ್ಡ ದೊಡ್ಡಾಗಿದಾವ. ಬೆಳಗಾವಿಗೆ ಹೋಗ್ಬೇಕಾದ್ರೆ, ಹುಬ್ಳಿಗೆ ಹೋಗ್ಬೇಕಾದ್ರೆ, ಬೆಂಗಳೂರಿಗೆ ಹೋಗ್ಬೇಕಾದ್ರೆ ನೀವೆಲ್ಲರೂ ಗಮನಿಸಿದ್ರಿ. ಆ ಒಂದು ದೃಷ್ಟಿಯಿಂದ ಆಗಿನ ಟೈಮ್ದಲ್ಲಿ ಅಟಲ್ ಬಿಹಾರಿ ವಾಜಪೇಯಿ ಅವರು ಅಭಿವೃದ್ಧಿ ಪರವಾದಂಥ ಕೆಲಸಗಳನ್ನು ಹಮ್ಮಿಕೊಂಡಿದ್ರು. ಅವರ ಒಂದು ನೆನಪಿನ ಸಲುವಾಗಿ ಇವತ್ತು ನಿಮ್ಮದೇ ಸ್ಕೂಲಲ್ಲಿ, ನಿಮ್ಮ ಸ್ಕೂಲ್ ಆಯ್ಕೆ ಮಾಡ್ಕೊಂಡಿ ಅಂತಂದ್ರೆ ನಿಮ್ಮ ಸ್ಕೂಲಲ್ಲಿ ಎಲ್ಲರೂ ವಿದ್ಯಾವಂತರ ಜೊತೆಗೆ ನೀವೆಲ್ಲರೂ ಪೋಷಕರು ಮತ್ತು ನಮ್ಮ ಸಿಬ್ಬಂದಿ, ಶಾಲೆ ಸಿಬ್ಬಂದಿ ಈ ಗಿಡಗಳನ್ನು ಸಂರಕ್ಷಣೆ ಮಾಡುವಂಥದ್ದು. ಇವತ್ತು ನಾವು ಹಚ್ಚಿದೀವಿ ಹೋಗ್ಬಿಟ್ಟು ಅಂತಂದ್ರೆ ಆಗೋದಿಲ್ಲ. ಏನನ್ನ ನಾವು ಇವತ್ತು ಎಷ್ಟು ಗಿಡಗಳನ್ನು ಇಲ್ಲಿ ಇವತ್ತು ಗಿಡಗಳನ್ನು ಇಲ್ಲಿ ಇಟ್ಟಿದ್ದೀವಿ, ಅವ್ರನ್ನೆಲ್ಲನೂ ಜೋಪಾನ ಮಾಡುವಂಥ ಕೆಲಸ ನಿಮ್ಮಿಂದ ಆಗಬೇಕು. ಅದಕ್ಕೆ ತಮಗೆಲ್ಲರಿಗೂ ಮತ್ತೊಮ್ಮೆ ಕಳಕಳಿಯಿಂದ ನಾನು ಕೇಳ್ಕೊತಾ ಇದ್ದೀನಿ. ಎಲ್ಲ ಸಿಬ್ಬಂದಿಯರಿಗೂ ಮತ್ತು ನಮ್ಮ ಆತ್ಮೀಯರಂಥ ಗಂಗಾಧರ ಭೋಸ್ಲೆ ಅವರಿಗೂ ಕೂಡ ಬರುವಂಥ ನಿರ್ಮಾಣದಲ್ಲಿ ಇನ್ನೂ ಹೆಚ್ಚು ಹೆಚ್ಚು ಕಾರ್ಯಕ್ರಮವನ್ನು ಮಾಡೋಣ. ಏನು ಅಟಲ್ ಬಿಹಾರಿ ವಾಜಪೇಯಿ ಅವರ ನೆನಪಿನ ಅಂಗವಾಗಿ ನಾಳೆ ಅವರ ಹುಟ್ಟುಹಬ್ಬ ಇರೋದ್ರಿಂದ ಅವ್ರ ನೆನಪಿನ ಸಲುವಾಗಿ ಇವತ್ತು ಬೇರೆ ಬೇರೆ ಕಡೆ ನಾವು ಬೇರೆ ಕಾರ್ಯಕ್ರಮವನ್ನು ಮಾಡ್ತಾ ಇದ್ವಿ. ದಯವಿಟ್ಟು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಸಹಕರಿಸಿದಂಥ ಎಲ್ಲ ನನ್ನ ಹೈಸ್ಕೂಲ್ ಸಿಬ್ಬಂದಿಗೂ ಮತ್ತು ಅಧ್ಯಕ್ಷರಿಗೂ ವಂದನೆ ಅಭಿನಂದನೆಗಳನ್ನು ಸಲ್ಲಿಸಿ ನನ್ನ ಮಾತನ್ನು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.